ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಈತನ ಚಾನಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. Each and every person report ಮಾಡಬೇಕು. ಹರಾಸ್ಮೆಂಟ್, ಸೈಬರ್ ಬುಲ್ಲಿಂಗ್ ಅಂತ ಒಂದು ಆಪ್ಷನ್ ಇದೆ. ಮಿನಿಮಮ್ ಒಂದು 20,000 ರಿಪೋರ್ಟ್ ಆದರೆ ಅವನ ಚಾನಲ್ ಫ್ರೀಸ್ ಆಗುತ್ತೆ, ಅಂದರೆ ವ್ಯೂಸ್ ಬರಲ್ಲ, ಅವನ ಚಾನಲ್ ವೇಸ್ಟ್ ಆಗಿಬಿಡುತ್ತೆ. ಹಾಯ್ ಎವ್ರಿ ಒನ್. ಸೊ ಇವಾಗ ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಇಶ್ಯೂ ಆಗಿದೆ. ಅವತ್ತು ಅವನೇನು ಅಂದ, ನಾವೇನು ಮಾತಾಡಿದ್ವಿ, ಅದು ಎಲ್ಲಿ ಗಂಟ ಬಂದಿದೆ ಅಂದರೆ ಕರ್ನಾಟಕದವ್ರನ್ನ ಅವನು ರೇಸಿಸ್ಟ್ ಅಂತ ಕರೆದಿದ್ದ. ಸೊ ಈಗ ಇವತ್ತು ಮಾರ್ಚ್ 15 ಸಂಜೆ 6 ಗಂಟೆಗೆ <laughs> ಬರ್ತಿದ್ದಾನಂತೆ. ಅವನ ಹತ್ರ ಕ್ಷಮೆ ಕೇಳಿಸ್ಬೇಕಷ್ಟೇ ನಮ್ಮ ಉದ್ದೇಶ, ಇನ್ನೇನು ಇಲ್ಲ. ಸೊ ಹೋಗ್ತಾ ಇದ್ದೀನಿ, ಅಲ್ಲಿ ಏನೇನಾಯಿತು ಏನು ಎತ್ತ ಎಲ್ಲನೂ ಕವರ್ ಮಾಡಿ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ಸರ್ 4879. ಸೊ ನಾನು ಒರಯನ್ ಮಾಲ್ ಹತ್ರ ಬಂದಿದ್ದೀನಿ. ಇಲ್ಲಿ ಯಾರೂ ಇಲ್ಲ ಸದ್ಯಕ್ಕೆ, ಟೈಮ್ ಇನ್ನೂ ಇದೆ, 5 ಗಂಟೆ ಇವಾಗ. ಸಿಗೋಣ ಮತ್ತೆ, ಬನ್ನಿ. ಈಗ ನಮಗೆ ಒಂದಿಬ್ಬರು ಸ್ನೇಹಿತರು ಜಾಯಿನ್ ಆಗಿದ್ದಾರೆ, ಇಲ್ಲೊಬ್ಬರು ಮತ್ತು ಇವರು ಯೂಟ್ಯೂಬ್ ಚಾನಲ್ ಯಾವ್ದು ನಿಮ್ಮದು?
KVP KVP Ashiq KVP
KVPO, Ashiq KVPO ಅಂತ ಆ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ ಒಂದ್ಸರಿ. ಇವ್ರು ಬಂದು ಜಾಯಿನ್ ಆಗಿದ್ದಾರೆ.
ನೋಡಿರ್ತಾರೆ ಕೆಲವರು,
ನೆಕ್ಸ್ಟ್ ಇನ್ನೂ ತುಂಬ ಜನ ಬರ್ತಾ ಇದ್ದಾರಂತೆ, ತುಂಬ ಜನ ಗ್ಯಾದರ್ ಆಗೋ ಮೂಮೆಂಟ್ ಇದೆ.
ತುಂಬಾ ಜನ ಇದ್ದಾರೆ.
ಆ್ಯಂಡ್ ಆಲ್ಸೋ ಇಲ್ಲಿ ಮಾಲ್ನ ಸಿಬ್ಬಂದಿಗಳು, ಸೆಕ್ಯೂರಿಟಿಗೆ ಸಂಬಂಧಪಟ್ಟವರು ನಮ್ಮನ್ನು ಮಾತಾಡ್ಸಿದ್ರು, ನಿಮ್ಮ ವೀಡಿಯೋಸ್ ನೋಡಿದ್ದೀವಿ, ಬೈ ಚಾನ್ಸ್ ಏನಾದ್ರು ಜಾಸ್ತಿ ಆಗುತ್ತೆ ಅನ್ನಂಗಿದ್ರೆ ಹೇಳಿ ನಮಗೆ, ನಾವು ಅದಕ್ಕೆಲ್ಲ ಅರೇಂಜ್ ಮಾಡಿಕೊಡ್ತೀವಿ ಜಗಳ ಆದರೆ.
ಅದ್ರ ಬಗ್ಗೆ ನಾನು ವಿಡಿಯೋ ಹಾಕಿದ್ದೀನಿ, ಅದ್ರದ್ದು ನಾನು ವಿಡಿಯೋ ತಗೊಂಡಿದ್ದೀನಿ.
ಹೌದಾ? ಓಕೆ, ನಾನು ಕಳಿಸಿ ಆಮೇಲೆ. ಸೊ ಇನ್ನು ಮುಂದೆ ಏನಾಗುತ್ತೋ ನೋಡೋಣ. ಸೊ ನಾವಿಲ್ಲಿ ನೋಡಿ ಇಷ್ಟೂ ಜನ, ಇವರು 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 ಇಷ್ಟು ಜನ ಇಲ್ಲಿ ಗ್ಯಾದರ್ ಆಗಿದ್ದೀವಿ. ಸೊ ಪೊಲೀಸ್ನವ್ರು ಬರ್ತೀವಿ ಅಂತ ಮುಂಚೆನೇ ಹೇಳಿದರು. ಸೊ that ಪೊಲೀಸ್ನವರು ಬಂದಿದ್ದಾರೆ, ನೀವು ನೋಡ್ಬೋದು ಅಲ್ಲಿದ್ದಾರೆ ಪೊಲೀಸ್ನವರು. ಏನಾದರೂ ಕೈ ಘಟನೆ ಆದರೆ they will take action. ಹೌದಾ?
ತಾರೇಶ್ ಅಣ್ಣವ್ರು ಬಂದಿದ್ರಲ್ಲ ಅವತ್ತು, ಸಾರಿ.
Thank you, thank you. ನಾನು ಸಿಗ್ತೀನಿ.
ಏನ್ ಮಾಡ್ತಾರ?
ಏ ಬಂದಿಲ್ಲ ಬಂದಿಲ್ಲ.
ಹೌದು ಹೌದು, ಹೇಳಿ.
ಇಲ್ಲಿ ಒಂದು ತೊಂದರೆ ಆಗಿದೆ. ಏನಪ್ಪಾ ಅಂತಂದ್ರೆ ಪೊಲೀಸ್ನವರು ಇಲ್ಲಿ ಗ್ಯಾದರ್ ಆಗಕ್ ಬಿಡ್ತಾ ಇಲ್ಲ ನಮ್ಮನ್ನ, ಅಂದ್ರೆ ನಿಂತ್ಕೊಳಕ್ ಬಿಡ್ತಾ ಇಲ್ಲ. ಈ ತರ ಗುಂಪು ಸೇರಂಗಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ. ನೀವು ನೋಡ್ತಿರ್ಬೋದು ಅಲ್ಲೇ ಓಡಾಡ್ತಾ ಇದ್ದಾರೆ. ನಾವ್ ಹೇಳಿದೀವಿ ಯಾರಿಗೂ ತೊಂದರೆ ಮಾಡಲ್ಲ, 6 ಗಂಟೆ 15 ನಿಮಿಷಕ್ಕೆ ಇಲ್ಲಿ ಯಾರು ಇರೋದಿಲ್ಲ ಅಂತ ಹೇಳಿದೀವಿ. ಅದಕ್ಕೆ ಸುಮ್ಮನೆ ಆಗಿದ್ದಾರೆ. ಆತ ಬರ್ತಾನೆಲ್ಲ ಗೊತ್ತಿಲ್ಲ. We are waiting. ತುಂಬಾ ಜನ ಬಂದಿದೀವಿ ರೀ, ತೋರಿಸಿ ನೋಡಿ ನೀವು.
ಅಲ್ಲಿಗೆ ಅಂತ ಹೇಳಿ ನಾವೇ ಬರ್ತೀವಿ, ಅವು ಬಾ ನಿನ್ನ ಕರ್ಕೊಂಡ್ ಬರ್ತೀವಿ ಬೆಂಗಳೂರಿಗೆ. ನಿಮ್ಗೆ ಏನಾದ್ರು ಇಲ್ಲಿ ಬರಕ್ ಭಯ ಆಗಿತ್ತು ಅಂತ ಹೇಳಿದ್ರೆ ನಾವೇ ಬರ್ತೀವಿ ನಿನ್ನೂರ್ಗೆ. ನಿನ್ ಅಡ್ರೆಸ್ ಕೊಡು, ನಿನ್ ಫೋನ್ ನಂಬರ್ ಕೊಡು, ನೀನು ಎಲ್ಲಿ ಹೇಳ್ತೀಯ ಅಲ್ಲಿ ನಾವೇ ಬರ್ತೀವಿ. ಬಂದು ನಿನ್ನ ಬೆಂಗಳೂರು ಕರ್ಕೊಂಡ್ ಬರ್ತೀವಿ, ಬಂದು ನೀನು ಉತ್ತರ ಕೊಡು ಕನ್ನಡಿಗರಿಗೆ ಮೊದಲನೇದಾಗಿ.
ಆಯ್ತಲ್ಲ ಟೈಮು. 6 ಗಂಟೆ 1 ನಿಮಿಷ ಆಯ್ತು ಗುರು, ಎಲ್ಲಿದ್ಯಾ? ಕಾದು ಕಾದು ಸಾಕಾಯ್ತು ನಮ್ಗೂನು. ಹೊಟ್ಟೆ ಬೇರೆ ಹಸಿದಾಗ್ತಿದೆ, ಸುಸ್ತಾಗ್ತಿದೆ ನಮ್ಗೂನು. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಕಾಯ್ಕೊಂಡಿರೋರು. ನೋಡಿ ಇಲ್ಲಿ ನೋಡಿ, ಎಲ್ರು ಹಾಯ್ ಮಾಡ್ರಪ್ಪ. ಈ ಕಡೆ ಈ ಕಡೆ.
ಹತ್ರ ಬನ್ನಿ ಹೆಂಗೆ. ನಾವೇನೋ ರೇಸಿಸ್ಟ್ಗಳು, ಓಕೆ, ನೀನೇನು ರೇಗೋಳ
3 ವರ್ಷ ಇದ್ದವನು.
ಬೇಡ ಅಂತ ಬೇಡ.
ನಾವು ಅನ್ಕೊಂಡ್ವಿ ಬಹುಶಃ ಅವರು ಚಾಲೆಂಜ್ ಹಾಕಿದ ರೀತಿ ನೋಡಿದ್ರೆ ಬರ್ಬೋದು ಅಂತ ಅನ್ಕೊಂಡ್ವಿ. ಅಣ್ಣ ಇನ್ನೂ ಬಂದಿಲ್ಲ ಈ ಕಡೆ. ಬರೋಕೆ ಧೈರ್ಯ ಬೇಕು, ಬರೋದು ಇಲ್ಲ.
ಬರಲ್ಲ, ಬರೋದು ಇಲ್ಲ ಬಿಡಿ. ಬನ್ನಿ ಮೇಡಮ್.
ಅಮ್ಮಮ್ಮ ಅಂದ್ರೆ ಇನ್ನೊಂದು 10 ಮಿನಿಟ್ಸ್ ಆಯ್ತು, ಮುಗೀತು ಸರ್, ಮುಗೀತು
ಮೇಡಮ್ ತುಂಬಾ ಹೊತ್ತಿಂದ ಕಾಯ್ತಾ ಇದೀವಿ.
ಒಂದ್ 5 ನಿಮಿಷ ಇರಿ, ಒಂದ್ 5 ನಿಮಿಷ.
ಸರ್, ಮುಗೀತು.
ಸೌಂಡ್ ಎಲ್ಲಿಂದ ಬಂತು ಅಂತ ನೋಡ್ತಾ ಇದೀರಾ?
ಜಸ್ಟ್ 5 ಮಿನಿಟ್ಸ್ ನೋಡಿ ಹೊರಡ್ತೀವಿ ನಾವು.
ಕಾಯ್ತಾ ಇದೀವಿ, ಮೇಡಮ್ ಇನ್ನು ಬರ್ತಾ ಇಲ್ಲ.
ಸೊ ಅಣ್ಣ ಬಂದಿಲ್ಲ, ಏನು ಮಾಡಕ್ ಆಗಲ್ಲ, ಕೈಲಾಗದೆ ಒಂದು ಒಪ್ಕೊಂಬಿಡು.
ನರಸಿಂಹರಾಜು Kallapura.
Thank you
ಬೀದಿದ್ದೀರ ಬಂದಿರೋನ್ ಬಾ ಸರ್.
ಇಲ್ಲ ಇಲ್ಲ, ಅವರೇ ಮೇಡಮ್, ಅವರೇ ಮೇಡಮ್.
ಬರಂಗಿದ್ದೀವಿ ನಾವು ಸರ್.
sir. Just 5 minutes ಹೊರಟೋಗ್ತೀವಿ, just 5 minutes.
ಬಂದವನ.
ಅವನಿಗೆ ಹಂಗ್ ಮಾಡೋಣ, ಅವಾಚ್ಯ ಪದಗಳಲ್ಲಿ ಬೈಯೋದು ದಯಮಾಡಿ ಮಾಡಬೇಡಿ. ನಮ್ಮ ಗುಣ ಅಲ್ಲ, ನಮ್ಮ ಕನ್ನಡ ನಾಡಿನ ಗುಣ ಅಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಯಾರಾದ್ರೂ ಬೈದ್ರೆ
ಸ್ವಾಭಿಮಾನ ಇಲ್ಲಿ ಯಾರಿಗೂ ಕೂಡ ಇದೆಯಾ? ಎಲ್ಲ ಸಂಘಟನೆಗಳು ಯಾರು ಬಂದಿಲ್ಲ ಇಲ್ಲಿ. ಪ್ರತಿಯೊಬ್ರು ಎಲ್ಲ ಕನ್ನಡಕ್ಕೆ ಬರೀ ಸಂಘಟನೆಗಳೇ ಬರ್ಬೇಕಂತ ಏನು ಇಲ್ಲ ಇಲ್ಲಿ. ಕನ್ನಡ ಹೋರಾಟಗಾರರು ಮಾತ್ರ ಎಲ್ಲದಕ್ಕೂ ಟೆಂಡರ್ ತಗೊಂಡಿಲ್ಲ ಕನ್ನಡ ವಿಚಾರಕ್ಕೆ. ಪ್ರತಿಯೊಬ್ಬ ಸಾರ್ವಜನಿಕ ಕನ್ನಡಿಗನ ಜವಾಬ್ದಾರಿ ಇದು. ಈ ಸ್ವಾಭಿಮಾನವನ್ನ ಮೆರೆದ ಎಲ್ಲ ಕನ್ನಡಿಗರಿಗೆ ಹೃತ್ಪೂರ್ವಕ ಧನ್ಯವಾದ. ಇದನ್ನ ನಾವು ಯಾವತ್ತೂ ಮರೆಯಲ್ಲ. ಎಲ್ಲ ಕನ್ನಡ
ಎಲ್ಲಾರ್ಗೂ ವಂದನೆಯಪ್ಪ, ಎಲ್ಲ ಬಂದವ್ರಿಗೆಲ್ಲ ವಂದನೆಯಪ್ಪ. ಇದೆಲ್ಲ ಕನ್ನಡಿಗರ ಒಗ್ಗಟ್ಟು. ಬರೀ ಇದೊಂದೇ ವಿಷಯಕ್ಕಲ್ಲ, ಎಲ್ಲಾ ವಿಷಯದಲ್ಲೂ ಕನ್ನಡಿಗರು ಒಗ್ಗಟ್ಟಿರ್ಬೇಕು. ಕನ್ನಡಿಗರು ಒಗ್ಗಟ್ಟಕ್ಕೆ ಇದು ಸಾಕ್ಷಿಯಾಗಿದೆ. ಇದು ಇದೇ ತರ ಮುಂದುವರ್ಲಿ. ಇದು
ಇದೇ ತರ ಎಲ್ಲಾ ಪ್ರತಿಭಟನೆಗೂ ಪಾಲ್ಗೊಳ್ಳಿ. ಇದು ಪ್ರತಿಭಟನೆ ಅಲ್ಲ. ಈ ತರ ಏನೇ ಕನ್ನಡದ ಸಮಸ್ಯೆ ಇದ್ರು ಎಲ್ರು ಬನ್ನಿ. ಎಲ್ಲೇ ವಿಡಿಯೋ ನೋಡಿದ್ರು ದಯವಿಟ್ಟು ಬನ್ನಿ. ಯಾರಿಗೂ ವೈಯಕ್ತಿಕವಾಗಿ ಕರೆ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಂಥ ಕಾರ್ಯಕ್ರಮಕ್ಕೆ ಬನ್ನಿ ಅಷ್ಟೇ. ಒಳ್ಳೇದಾಗ್ಲಿ, ಎಲ್ರು ಹೊರಡೋಣ, ಬಾಯ್.
ಮತ್ತೆ ಪ್ರತಿಯೊಬ್ರು ಒಂದು ನಿಮಿಷ, ಪ್ರತಿಯೊಬ್ರು ಒಂದು ನೀರಿನ ಹನಿ ಇದ್ದಂಗೆ ಕನ್ನಡಿಗರು ಪ್ರತಿಯೊಬ್ರು ಹನಿ ಹನಿ ಗುಡಿ ಸಾಗರ ಆಗೋಣ. ಅದೇ ಸಾಗರದಲ್ಲಿ ಆ ಸಾಗರದ ಅಲೆನ ನೋಡಿ ಬೇರೆ ಭಾಷೆಯವರು ನಮ್ಮ ಕನ್ನಡದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಹೆದರ್ಬೇಕು, ನಮ್ಮ ಭಾಷೆನ ಗೌರವ ಮಾಡ್ಬೇಕು ಅಂತ ಬೇಡ್ಕೊಂತಿದ್ದೀನಿ.
ಓಕೆ, ಫೈನಲಿ ಪಾಪ ತಾನು ಗಂಡ್ಸಲ್ಲ ಅಂತ ಪ್ರೂವ್ ಮಾಡ್ಕೊಂಡಿದ್ದಾಯಿತು ಅಣ್ಣ. ನೀನು ಈ ಥರ ಅಂದರೆ ಇಲ್ಲದೇ ಇರೋನು ಅಂತ ದೇವರಾಣೆ ಗೊತ್ತಿರಲಿಲ್ಲ ಗುರು. ಶ್ರಿಂಕಲ್ ನಿನಗೆ ಹೇಳ್ತಿರೋದು ಬೀಜ ಗುರು. ಅಟ್ಲೀಸ್ಟ್ ಮಿನಿಮಮ್ ನೀನು ಹೇಳಿದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ರೆಸ್ಪಾನ್ಸಿಬಲ್ ಇರೋ ಥರ ನೀನು ನಡ್ಕೊಂಡಿದ್ರು 10 ಲಕ್ಷ ಸಬ್ಸ್ಕ್ರೈಬರ್ಸ್ ನಿನ್ನಂಥ ಓಕೆ, ನೀನು ಕರ್ನಾಟಕದ ಜನಕ್ಕೆ ಈಗ ನೀನೇನೋ ಸಾರಿ ಕೇಳಿ ಸ್ಟೋರಿ ಹಾಕಿದ್ಯಾ. ಈ ಒಂದು ವಿಚಾರದಲ್ಲಿ ನಿನ್ನನ್ನು ನೀನು ಬುದ್ಧಿವಂತ ಅಂತ ಅಂದ್ಕೊಂಡಿರ್ಬೋದು. ಯಾವುದಾದ್ರೂ ಒಂದು ಆ್ಯಂಗಲಲ್ಲಿ ಈ ವಿಚಾರವಾಗಿ ಇವತ್ತೇನು ನಡೀತಲ್ಲ ಈ ವಿಚಾರವಾಗಿ ನೀನು ಬುದ್ಧಿ ಕಲಿತೀಯ, ಕಲಿತೇ ಕಲಿತೀಯ. ಆ್ಯಂಡ್ ಆಲ್ಸೋ ನೀನು ನೋಡ್ಬಿಟ್ಟು ನಾನು ಏನು ಗುರು ಇಷ್ಟು ಧೈರ್ಯವಾಗಿ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೆ. ತುಂಬ ಜನ ಹೇಳಿದ್ರು ಗುರು ಅವ್ನು ಬರಲ್ಲ ಗುರು ಅಂತ. ನಾವು ಕನ್ನಡದವರು ಕನ್ನಡ ಅಂತ ಬಂದಾಗ ನಮ್ಮ ಒಗ್ಗಟ್ಟು ತೋರಿಸ್ಬೇಕಾಗಿತ್ತು, ತೋರಿಸಿದ್ದೀವಿ. ಬಟ್ ನೀನೇನು ಅಂತ ನೀನೇ ಪ್ರೂವ್ ಮಾಡ್ಕೊಳಕ್ಕಾಗಲಿಲ್ಲ ಶ್ರಿಂಕಲ್. ಓಕೆ, ನಿನ್ನ ಹತ್ರ ಇಲ್ಲ 0 gram, 0 grams, 0 kg, -1 ನೀನು. ಸೊ I think ನೋಡಿದ್ರಿ ಎಷ್ಟು ಜನ ಬಂದಿದ್ರು ಅಲ್ಲಿ ಕನ್ನಡ ಅಂತ ನಾವೆಲ್ಲ ಕರೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ತುಂಬ ಜನನ ನಾನು ಮಾತಾಡ್ಸೋಕ್ಕಾಗಲಿಲ್ಲ, ತುಂಬ ಜನರ ಹತ್ರ ಮಾತಾಡ್ಸಿದ್ದೀನಿ. ತುಂಬ ಖುಷಿ ಆಯಿತು, ಹಾರ್ಟ್ ಫುಲ್ ಆಯ್ತು ನನಗೆ. ಕನ್ನಡದವರು ಈ ಥರ ಇಷ್ಟು ಜನ ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು, ಅಲ್ಲಿ ಪೊಲೀಸ್ನವ್ರು ತುಂಬ ಪ್ರಾಬ್ಲಮ್ ಮಾಡಿದ್ರು ನಮಗೆ. ಅಂದರೆ ನಾನು ಪೊಲೀಸ್ನವ್ರನ್ನ ನಾನು ಇಲ್ಲಿ ಬೈತಾ ಇಲ್ಲ, ಬಟ್ ಅವ್ರ ಕೆಲಸ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೂ ಅವ್ರ ಡ್ಯೂಟಿ ಮಾಡಲೇಬೇಕು, ಅವ್ರಿಗೂ ರೆಸ್ಪಾನ್ಸಿಬಲು. Thank you. ಅದೇ ಪೊಲೀಸ್ನವರು ಸಹಕಾರ ಕೂಡ ಕೊಟ್ಟರು ನಮಗೆ. ಒಂದು ಟೈಮ್ ಮೀರಿದಾಗ ಇಲ್ಲ ನೀವು ಜಾಗ ಖಾಲಿ ಮಾಡಿ ಅಂತ ಹೇಳಿದ್ರು. ಟ್ರಾಫಿಕ್ ಜಾಮ್ ಆಗುವಷ್ಟು ಜನ ಬಂದಿದ್ದರು, ರೋಡೆಲ್ಲ ಜಾಮ್ ಆಗಿತ್ತು ಅಲ್ಲಿ ಮಾಲ್ ಮುಂದೆಗಡೆ, ಅಷ್ಟು ಜನ ಸೇರ್ಕೊಂಡಿದ್ವಿ ನಾವು.
I think ಈ ಥರದ್ದು ನಾನು ಫಸ್ಟ್ ಟೈಮು ಲೈಫಲ್ಲಿ ವಿಟ್ನೆಸ್ ಮಾಡಿದ್ದು. ಕನ್ನಡ ಅಂತ ಬಂದಾಗ ಎಲ್ಲರೂ ಯಾವತ್ತೂ ಹಿಂಗೆ ಸೇರೋಣ, ಹಿಂಗೆ ಇರೋಣ. ನಾನು ಕನ್ನಡ, ನಮ್ಮದು ಕನ್ನಡ, ನಾವು ಕನ್ನಡಿಗರು, ನಮ್ಮದು ಕರ್ನಾಟಕ, ಇಷ್ಟೇ, ಇನ್ನೇನಿಲ್ಲ. ಶ್ರಿಂಕಲ್, ನಿನ್ನನ್ನು ಹುಡುಗ ಅಂದ್ಕೊಂಡಿದ್ದೆ, ಗಂಡಸು ಅಂದ್ಕೊಂಡಿದ್ದೆ. ನಿಮ್ಮಂಥವ್ರೆಲ್ಲ ನಾವು ಡರ್ಪುಕ್ ಅಂತ ಕರಿತೀವಿ, ಪುಕ್ಲ ಅಂತ ಕರಿತೀವಿ. You are real. ನೀವು ನೀನು ಅಲ್ಲಿಗೆ ಬರೋಕ್ಕೆ ನಾನೇನು ಸ್ಟುಪಿಡಾ, you idiots ಅಂತೀಯಲ್ಲ, you are stupid and you are idiot. ನಾನು ಡೈರೆಕ್ಟಾಗಿ ಹೇಳ್ತೀನಿ ಗುರು, ನಿನ್ನಂಥ ಲೆಸ್, ಆ ಪದ ಹೇಳಕ್ಕೆ ನಂಗೆ ಇಷ್ಟ ಅಲ್ಲ, but you are less, you are less. ಥೂ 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 ಥೂ. 10 ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋದು ವ್ಯಾಲ್ಯೂ ಇಲ್ವಲ್ಲೋ ಮಗ. ಗೈಸ್, ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಈತನ ಚಾನಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. Each and every person report ಮಾಡಬೇಕು. ಹರಾಸ್ಮೆಂಟ್, ಸೈಬರ್ ಬುಲ್ಲಿಂಗ್ ಅಂತ ಒಂದು ಆಪ್ಷನ್ ಇದೆ. ಮಿನಿಮಮ್ ಒಂದು 20,000 ರಿಪೋರ್ಟ್ ಆದರೆ ಅವನ ಚಾನಲ್ ಫ್ರೀಸ್ ಆಗುತ್ತೆ, ಅಂದರೆ ವ್ಯೂಸ್ ಬರಲ್ಲ, ಅವನ ಚಾನಲ್ ವೇಸ್ಟ್ ಆಗ್ಬಿಡುತ್ತೆ. ಈ ರೀತಿ ಮಾಡಬೇಕು. ನಾಳೆ ಒಂದು ಇನ್ನೊಂದು ವಿಡಿಯೋ ಬರುತ್ತೆ ಇದ್ರ ಬಗ್ಗೆ, ಅವನೇನೇನು ಮಾತಾಡಿದಾನಲ್ಲ ಈಗ ಹೊಸ್ದಾಗಿ ವಿಡಿಯೋ ಬರುತ್ತೆ. ಸೊ ಸಿಗೋಣ ನಾಳೆ. ಇವತ್ತಾಗಿದ್ದು ನಿಜವಾಗ್ಲೂ hats off to those people ಯಾರ್ಯಾರು ಬಂದಿದ್ರಿ, ತುಂಬ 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 thanks by bottom of my heart. ಅಲ್ಲಿಂದ ನಾನು thanks ಹೇಳ್ತೀನಿ. ತುಂಬ ಖುಷಿ ಆಯಿತು, ಎಷ್ಟೋ ಜನರನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಈ ಥರದ್ದು ಒಂದು ದಿವಸ ನಾನು ನೋಡಿದಿರ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಯಾವತ್ತೂ ಓದೋನಲ್ಲ ಈ ಥರ ಎದ್ದ ಆಚೆ. ತುಂಬ ಜನ ಕೇಳಿದ್ರು, ಕೂತ್ಕೊಂಡು ಮಾತಾಡ್ತೀರ ಅಷ್ಟೇ ನೀವು, ಅಲ್ಲೆಲ್ಲ ಹೋಗಲ್ಲ ಹಿಂಗೆ ಹಿಂಗೆ ಅಂತ. ಇವತ್ತು ಅದನ್ನು ಮಾಡಿ ಆಯಿತು. ಕನ್ನಡ ಅಂತ ಬಂದಾಗ ಎದ್ದು ಆಚೆ ಬರಲೇಬೇಕಾಗತ್ತೆ ನಾವು. Thank you so much. ಯಾರ್ಯಾರು ಬಂದಿದ್ರಿ, ಯಾರ್ಯಾರು ಮಾತಾಡ್ಸೋಕ್ಕಾಗಲಿಲ್ಲ ಮಾತಾಡಿಸ್ದೆ, ಎಲ್ರಿಗೂ thanks ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಮುಗಿಸೋಣ. ಶ್ರಿಂಕಲ್, ನೀನು ಇರ್ಲಿ ಬಿಡು ಪಾಪ, ಚಿಕ್ಕ ಹುಡುಗ ನೀನು. ಮತ್ತೆ ಏನೋ 18ನೇ ತಾರೀಕು ಬರ್ತೀನಿ ಅಂತ ಹೇಳ್ತಿದ್ದಾನೆ, ಅದು ಫೇಕೆ. ಬೈ ಚಾನ್ಸ್ ಯಾರ ಕೈಗಾದರೂ ನೀನು ಸಿಕ್ಕಿದ್ರೆ ಆಮೇಲೆ ನೋಡ್ಕೊಳ್ಳೋಣ. Thank you, bye.